ಹೊನ್ನಾವರ ಪಟ್ಟಣ ಪಂಚಾಯತ್ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ಅಂಚಿನ ಗೂಡಂಗಡಿ ತೆರವು ವಿಚಾರವಾಗಿ ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾದ ಹಿನ್ನೆಲೆ ಗೂಡಂಗಡಿಕಾರರು ಸೋಮವಾರ ಪಟ್ಟಣ ಪಂಚಾಯತ್ಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಪಟ್ಟಣ ಪಂಚಾಯತ್ಗೆ ಮುತ್ತಿಗೆ ಹಾಕಿದ ವ್ಯಾಪಾರಸ್ಥರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಎದುರು ತಮ್ಮ ಸಮಸ್ಯೆ ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಪರಸ್ಪರ ಮಾತಿನ ಚಕಮಕಿ ನಡೆಯಿತು. ಕೊನೆಯಲ್ಲಿ ಅಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರು ವಾಹನ ನಿಲುಗಡೆ ಹಾಗೂ ಸಂಚರಿಸಲು ಇರುವ ಟ್ರಾಫಿಕ್ ಸಮಸ್ಯೆ ಹಾಗೂ ಜನಸಂಚಾರಕ್ಕೆ ಆಗುತ್ತಿರುವ ಅಡಚಣೆಗಳ ಕುರಿತು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಶ್ರೀರಾಮ್ ಜಾದುಗಾರ್ ಈ ಬಗ್ಗೆ ಮಾತನಾಡಿ, ಪಟ್ಟಣದಲ್ಲಿ ಟ್ರಾಫಿಕ್ ಆಗುತ್ತಿರುವುದಕ್ಕೆ ಗೂಡಂಗಡಿಕಾರರು ಮಾತ್ರ ಕಾರಣವಲ್ಲ. ದೊಡ್ಡ ದೊಡ್ಡ ಅಂಗಡಿ ಮಳಿಗೆಗೆ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ರಾಷ್ಟ್ರೀಯ ಹೆದ್ದಾರಿ ಅಗಲವಾದರೆ ಈ ಸಮಸ್ಯೆ ಇಲ್ಲ. ಮೊದಲು ಅಗಲ ಮಾಡುತ್ತೇವೆ ಎಂದು ಇದೀಗ ಕಡಿಮೆ ಮಾಡಿದ್ದಾರೆ. ಇದು ಕೂಡ ಟ್ರಾಫಿಕ್ ಸಮಸ್ಯೆಗೆ ಕಾರಣವಾಗಿದೆ. ಮೊದಲು ಗೂಡಂಗಡಿಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಿಕೊಡಲಿ. ಇಲ್ಲಿ ಯಾರೂ ಶ್ರೀಮಂತರಿಲ್ಲ, ಎಲ್ಲರೂ ಬಡವರೇ ಆಗಿದ್ದು ಸರ್ಕಾರಿ ಕಚೇರಿ, ಪೊಲೀಸ್ ಠಾಣೆ ಸಮೀಪ ಹೊಸದಾಗಿ ಅಂಗಡಿ ಇಟ್ಟಿರುವುದನ್ನು ಪಟ್ಟಣ ಪಂಚಾಯಿತಿಯವರು ತೆರವು ಮಾಡಲಿ. ಸ್ವಚ್ಛತೆ ಕಾಪಾಡುವುದು, ಶೆಡ್ ಹಾಕದಿರುವುದು, ರಸ್ತೆ ಸಂಚಾರ ಅಡೆತಡೆ ಆಗದಿರುವ ಬಗ್ಗೆ ಹಾಗೂ ಇನ್ನಿತರ ನಿಯಮಾವಳಿ ಪ್ರಕಾರ ಇಲ್ಲ. ಮುಖ್ಯಾಧಿಕಾರಿಗಳು ಸಹ ಮುಂದಿನ ದಿನಗಳಲ್ಲಿ ಸಭೆ ನಡೆಸಿ ಈ ಬಗ್ಗೆ ತಿಳಿಸುತ್ತೇವೆ ಎಂದಿದ್ದಾರೆ ಎಂದರು.
ಏಕಾಏಕಿ ಅವರು ಪತ್ರಿಕೆಯಲ್ಲಿ ಪ್ರಕಟ ಆಗಿರೋ ಸುದ್ದಿ ಕೇಳಿದ ಕೂಡಲೇ ಬೀದಿ ವ್ಯಾಪಾರಸ್ಥರೆಲ್ಲ ಒಂದ್ಸಲ ನಾವೆಲ್ಲ ಕಂಗಾಲಾಗಿದ್ವಿ. ಯಾಕಂದ್ರೆ ಪಟ್ಟಣ ಪಂಚಾಯತ್ ಅವರು ಮೊದಲಿಂದ ಅವರಿಗೊಂದು ಈ ಗುಡಂಗಡಿ ತೆರವು ಅಂತಂದಾವಾಗ ಮೊದಲಿಂದ ಅವ್ರಿಗೆ ಒಂದು ಚಾಳಿ ಇದೆ, ಐದು ಐದುವರೆಗೆ ಆರು ಗಂಟೆಗೆ ಎದ್ದು ಬಂದು ಪೂರ್ತಿ ಗುಡಂಗಡಿ ಎಲ್ಲ ತುಂಬಿಕೊಂಡಿತ್ತು. ಈಗ ನಾವು ಅದ್ರ ಬಗ್ಗೆ ಹಾಗಾಗಿ ನಾವು ಅದನ್ನ ಒಂದು ಒಂದು ನಮ್ಮಲ್ಲಿ ಒಂದು ಭಯ ಸ್ಟಾರ್ಟ್ ಆದವಾಗ ನಾವೆಲ್ಲ ಸೇರಿಕೊಂಡು ಇವತ್ತೆಲ್ಲ ವ್ಯಾಪಾರಸ್ಥರು ಸೇರಿ ಇವತ್ತು ಬಂದು ಮಾತಾಡಿದ್ವಿ. ಅವ್ರು ಹೇಳಿದ್ದಾರೆ, ಇಲ್ಲ ಮುಂದಿನ ದಿನದಲ್ಲಿ ನಿಮಗೆ ಏನು ಅಂತ ಹೇಳ್ಕೊಂಡು ಹೇಳ್ತೇವೆ, ಬಜಾರಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ ಅಂತ ಹೇಳ್ಕೊಂಡು. ಆಕ್ಚುಲಿ ಟ್ರಾಫಿಕ್ ಜಾಮ್ ಆಗಲಿಕ್ಕೆ ಅವ್ರು ಹೇಳಿದಾಗೆ ವ್ಯಾಪಾರಸ್ಥರ ಕಾರಣ ಅಂತ ಹೇಳಲ್ಲ. ಈಗ ಖಾಸಗಿ ಕಟ್ಟಡಗಳು ಎಲ್ಲ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಮಾಡ್ಕೊಡದೆ, ಅವರು ಪಾರ್ಕಿಂಗಿಗೆ ಜಾಗ ಕೊಡದೆ, ಪಾರ್ಕಿಂಗಿಗೆ ಸ್ಪೇಸ್ ಬಿಡದೆ ಅವ್ರ ಬಿಲ್ಡಿಂಗಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅದು ಕೂಡ ಕಾರಣ ಆಗ್ತದೆ. ಅದನ್ನು ಕೂಡ ಅವ್ರ ಗಮನಕ್ಕೆ ತಂದಿದ್ದೇವೆ. ಮುಂದಿನ ದಿನದಲ್ಲಿ ಹೇಳಿದ್ದೇವೆ, ಸಿಟಿ ಪ್ಲಾನ್ ತರಬೇಕು ನೀವು, ಏನು ಇದ್ರೂ ವಿಚಾರ. ಬರೀ ವ್ಯಾಪಾರಿಗಳಿಂದ ಮಾತ್ರ ರಸ್ತೆ ಇಕ್ಕಟ್ಟಾಗ್ತಾ ಇಲ್ಲ, ಪಾರ್ಕಿಂಗ್ ವ್ಯವಸ್ಥೆಯಿಂದನೂ ಇಕ್ಕಟ್ಟಾಗ್ತಾ ಇದೆ. ಸಾರ್ವಜನಿಕರಿಗೆ ರಸ್ತೆ ಸ್ವಲ್ಪ ಅಗಲ ಜಾಗ ಮಾಡಿಕೊಟ್ರೆ ಮೂವತ್ತು I R B ಅವರಿಗೂ ಹೇಳಿ ಕೇಳಿದ್ದೇವೆ, ಮೂವತ್ತು ಮೀಟರ್ ರಸ್ತೆ ಮಾಡ್ತೇವೆ, ಮೂವತ್ತು ಮೀಟರ್ ರಸ್ತೆ ಏನು ಮಾಡ್ಕೊಂಡ್ ಬಂದಿರುತ್ತೆ, ಅದನ್ನ ಮೂವತ್ತು ಮೀಟರ್ ಅಲ್ಲ ನಲ್ವತ್ತು ಮೀಟರ್ ಶಂಕ್ಷನ್ ಆಗಿತ್ತು, ನಲ್ವತ್ತು ಮೀಟರೇ ಬರ್ಸ್ಬೇಕು ಟೌನ್ ಲಿಮಿಟ್ ಅಲ್ಲಿ. ಯಾಕಂದ್ರೆ ಹೇಳ್ತಾರಲ್ಲ, ಇಲ್ಲಾಂದ್ರೆ ನೀವು ಈ ಪೇಪರಲ್ಲಿ ಮಾಧ್ಯಮದಲ್ಲಿ ಇವರು ಹೇಳ್ತಾರೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಬೀದಿ ವ್ಯಾಪಾರಿಗಳು ರಸ್ತೆ ಮೇಲೆ ಬಂದಿದ್ದಾರೆ, ಬೀದಿ ಸ್ವಲ್ಪ ದೊಡ್ಡ ಆಗ್ಲಿ, ಬೀದಿ ಸ್ವಲ್ಪ ದೊಡ್ಡ ಆಗ್ಲಿ, ಅದ್ರ ನಂತರ ನಮಗೆ ಎಲ್ಲಿ ಒಂದು ಸಣ್ಣ ಜಾಗ ಕೊಡಿ ಅವರು, ಒಂದು ರಸ್ತೆ ಬಿಟ್ಕೊಂಡು ಒಂದು ಐದು ಫೂಟು ಆರು ಫೂಟು ಆ ತರ ಜಾಗ ಕೊಡಿ, ನಾವು ವ್ಯಾಪಾರ ಮಾಡ್ತೀವಿ.
ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಸಂದೀಪ್ ಪೂಜಾರಿ ಮಾತನಾಡಿ, ಕೋಟಿಗಟ್ಟಲೆ ಹಣ ಇರುವ ದೊಡ್ಡ ಕಟ್ಟಡ ಮಾಲೀಕರ ಎದುರು ಅನೇಕ ಗೂಡಂಗಡಿಗಳಿದೆ. ಅಂತವರ ಕೈವಾಡ ಇರುವ ಹಿನ್ನೆಲೆ ದಬ್ಬಾಳಿಕೆ ಮಾಡಿ ಗೂಡಂಗಡಿಕಾರರ ಅಂಗಡಿ ತೆರವುಗೊಳಿಸುವ ಸಾಧ್ಯತೆ ಇರುವುದರಿಂದ ನಾವು ಪ್ರಶ್ನಿಸಬೇಕಾದ ಅನಿವಾರ್ಯತೆ ಉದ್ಭವಿಸಿದೆ. ಪಟ್ಟಣದಲ್ಲಿ ಹಲವು ಅನಧಿಕೃತ ಕಟ್ಟಡಗಳಿದೆ. ಹೊಸದಾಗಿ ಆರಂಭವಾದ ದೊಡ್ಡ ಬಟ್ಟೆಗಳು ಸಹ ಅನಧಿಕೃತವಿವೆ. ಈ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಹಿಂದಿನ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಇದ್ದ ವೇಳೆ ಇಂತಹ ಅನೇಕ ಅಕ್ರಮ ನಡೆದಿದೆ ಎಂದು ಆರೋಪಿಸಿದರು.
ಯಾಕೆ ಕೇಳಿದ್ರೆ ಇದರಲ್ಲಿ ಕೆಲವೊಂದು ಒಂದು ಖಾಸಗಿ ಒಂದು ಉದ್ಯಮ ಕ್ಷೇತ್ರದಲ್ಲಿರ್ತಕ್ಕಂಥ ಕೈವಾಡಗಳು ತುಂಬ ಇದೆ. ಯಾಕೆ ಕೇಳಿದ್ರೆ ಈಗ ಉದಾಹರಣೆಗೆ ಗೇರ್ಸೊಪ್ಪ ಸರ್ಕಲಲ್ಲಿ ಹೊರಗಡೆಯಿಂದ ಬಂದು ಒಂದು ವ್ಯಕ್ತಿ ಆ ಜಾಗವನ್ನು ಲೀಸ್ ಮಾಡಿ ಆ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಆ ಮಾಡುವಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದರೆ, ಆ ಎದುರುಗಡೆ ಭಾಳ ವರ್ಷಗಳಿಂದ ಇದ್ದಂಥ ಒಂದು ಫಾಸ್ಟ್ ಫುಡ್ ಅಂಗಡಿ ಆಗಿರ್ಬೋದು, ಕ್ಯಾಂಟೀನ್ ಆಗಿರ್ಬೋದು, ಇದನ್ನೆಲ್ಲ ಈಗ ಏಳಿಸ್ಬೇಕು ಹೇಳುವಂಥದ್ದು ಅವ್ರದ್ದು ಒತ್ತಡ ಇದೆ. ನಾವು ನೇರವಾಗಿ ಅದನ್ನು ಕೇಳಿದಾಗಲೂ ಅದೇ ಬಂದಿದೆ. ನಾವು ಹೇಳ್ತಕ್ಕಂಥದ್ದು ಈಗ ಮುನ್ಸಿಪಾಲ್ಟಿಯವ್ರು ಹೇಳುವಂಥದ್ದು ಏನು, ಕೆಲವೊಂದು ಕಡೆ ಪೊಲೀಸ್ ಇಲಾಖೆಗೆ ದೂರಿದೆ, ಕೆಳಗಡೆ ಸಾರ್ವಜನಿಕರಿಂದ ತೊಂದರೆ ಇದೆ, ಅರ್ಜಿಗಳು ಬರ್ತಾ ಇದೆ. ಸಾರ್ವಜನಿಕರಿಂದ ಅರ್ಜಿಗಳು, ನಾವು ಸಾರ್ವಜನಿಕರಾಗಿ ನಾವು ಹಲವಾರು ಅರ್ಜಿಗಳನ್ನು ಕೊಟ್ಟಿದ್ದೇವೆ. ಬಹುಶಃ ಈಗ ಎರಡು ಸಾವಿರದ ಹತ್ತೊಂಬತ್ತರಿಂದ ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದ ಪ್ರಕಾರವಾಗಿ ಹನ್ನೊಂದು ಹನ್ನೆರಡು ಅನಧಿಕೃತ ಕಟ್ಟಡಗಳು ಈ ಟೌನಲ್ಲಿದೆ. ಅದು ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಮುನ್ಸಿಪಾಲ್ಟಿನೇ. ಆ ಕೇಸ್ಗಳು ಈಗಾಗಲೇ ಲೋಕಾಯುಕ್ತಕ್ಕೆ ಆ್ಯಡ್ ಆಗಿದೆ. ಮೇಲ್ಗಡೆ I T I ಕಾಲೇಜ್ನಿಂದ ಹಿಡಿದು ಕೆಳಗಡೆಯ ಈಗ ಇತ್ತೀಚೆಗೆ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಬಟ್ಟೆ ಮಳಿಗೆಗಳಾಗಿರ್ಬೋದು, ಮಾಲ್ಗಳಾಗಿರ್ಬೋದು, ಇದ್ರವರೆಗೂ ಎಲ್ಲ ಅನಧಿಕೃತ ಕಟ್ಟಡಗಳೇ ತಲೆ ಎತ್ತಿರ್ತಕ್ಕಂಥದ್ದು.
ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಬೆಂಗಳೂರು ಮಾತನಾಡಿ, ರಸ್ತೆ ಬದಿ ಅಂಗಡಿ ಇಡುತ್ತಿರುವುದರಿಂದ ರಸ್ತೆ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ಪೊಲೀಸ್ ಠಾಣೆಗೆ ದೂರು ಬಂದಿತ್ತು. ಈ ಬಗ್ಗೆ ಠಾಣೆಯಿಂದ ಮಾಹಿತಿ ನೀಡಿದ್ದರು. ಈ ವಿಷಯ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪವಾಗಿ ಐಆರ್ಬಿ ಜೊತೆ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳುವ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಿತ್ತು. ಈ ಹಿಂದೆ ಪಾಸ್ ನೀಡಿದವರ ಹೊರತುಪಡಿಸಿ ನಿಯಮಾವಳಿ ಪ್ರಕಾರ ಇಲ್ಲದ ಹೊಸ ಅಂಗಡಿ ಸರ್ವೆ ನಡೆಸಿ ತೆರವುಗೊಳಿಸುವ ವಿಚಾರ ಇದೆ ಎಂದರು. ಈ ಬಗ್ಗೆ ಸದ್ಯದಲ್ಲೇ ಸಭೆ ನಡೆಸುತ್ತೇವೆ ಎಂದರು.
ಏನು ನಾವು ಠರಾವು ಪಾಸಾಗಿದ್ದು ತಮ್ಮ ಮಾಧ್ಯಮದಲ್ಲಿ ಪ್ರ- ಪ್ರಕಟಗೊಂಡಿದ್ದನ್ನು ಓದಿ ಆ, ತಮ್ಮ ಒಂದು ದೈನಂದಿನ ಜೀವನಕ್ಕೆ ತೊಂದರೆ ಆಗುತ್ತೆ ಅನ್ನೋ ಒಂದು ಅಹವಾಲು ಇಟ್ಕೊಂಡು ಇವತ್ತೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು, ಒಂದು ಬೀದಿ ಬದಿ ವ್ಯಾಪಾರಸ್ಥರ ಸಂಘ ಅಂತ ಹೇಳಿ ಅದರ ಪದಾಧಿಕಾರಿಗಳೆಲ್ಲ ಬಂದು ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಭೇಟಿ ಮಾಡಿ, ನನ್ನನ್ನು ಸಹಿತ ಭೇಟಿ ಮಾಡಿ ತಮ್ಮ ಅಹವಾಲನ್ನು ಸಲ್ಲಿಸಿದ್ದಾರೆ. ನಾವೇನು ಅವತ್ತು ಇಪ್ಪತ್ತಾರನೇ ದಿನ ತಾರೀಕಿನಂದು ನಾವು ತೀರ್ಮಾನ ತಗೊಂಡಿದ್ವಿ, ಅದನ್ನು ಅವರಿಗೆ ಆ, ಸವಿಸ್ತಾರವಾಗಿ ತಿಳಿಸಿ ಹೇಳಿದೆವು. ಇದರ ಜೊತೆಗೆ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಬಿಟ್ಟು ಏನು ಒ- ಒಳಗಡೆ ರಸ್ತೆಗಳು ಬರ್ತವೆ, ಮಾರ್ಕೆಟ್ ರಸ್ತೆಗಳೆಲ್ಲ, ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೊಸದಾಗಿ ಟೆಂಟ್ ಹಾಕಿ, ಶೆಡ್ ಹಾಕಿ, ಆ, ದೂಡಂಗಡಿಗಳನ್ನು ಸಹಿತ ಇತ್ತೀಚೆಗೆ ಹೊಸದಾಗಿ ನಿರ್ಮಾಣ ಆಗ್ತಿರೋ ಅದರಿಂದ ಸಹಿತ ನಮಗೆ ಸಾಕಷ್ಟು ಪ್ರಬಲ ಸಾರ್ವಜನಿಕರಿಂದ ವಿರೋಧ ಇದೆ. ಆ, ಸ- ಶಾಲಾ ಮಕ್ಕಳ ಓಡಾಟಕ್ಕಿರ್ಬೋದು, ಮಹಿಳೆಯರಿಗೆ ಓಡಾಟಕ್ಕಿರ್ಬೋದು, ಒಂದು ಟೂ ವೀಲರ್ ಪಾರ್ಕಿಂಗ್ ಬಹಳಷ್ಟು ತೊಂದರೆ ಇದೆ. ಅದೇ ಅದರ ಬಗ್ಗೆ ನಾವು ಆ, ನಿರ್ದಾಕ್ಷಿಣ್ಯ ಕ್ರಮ ತಗೋತೀವಿ ಅಂತ ಆ ವ್ಯಾಪಾರಸ್ಥರಿಗೆ ಹೇಳಿದ್ದೀವಿ ಅಂತ. ನಾವು ಈ ಹಿಂದೆ ಏನು ಎಕ್ಸಿಸ್ಟಿಂಗ್ ಇದ್ವು, ಅದನ್ನು ಸಹಿತ ವ್ಯವಸ್ಥಿತವಾಗಿ ರಸ್ತೆಯ ಆ, ಫುಟ್ಪಾತ್ ಬಿಟ್ಟು ಹಿಂದಕ್ಕೆ ಸರಿಸ್ಕೋಬೇಕು. ಈ ಹೊಸದಾಗಿ ಏನು ನಿರ್ಮಾಣ ಮಾ- ಆಗಿದ್ದಾವೆ, ನಿರ್ಮಾಣ ಅಂದ್ರೆ ತ- ತಮ್ಮ ಒಂದು ಜಾಗೆ ಅಂತ ಗುರುತು ಮಾಡ್ಕೊಂಡು ಹೋಗ್ಬಿಟ್ರು, ಅಂಥವು ಸಹಿತ ನಾವು ತೆರವು ಮಾಡ್ತೀವಿ ಅಂತ ಅವ್ರಿಗೆ ವ್ಯಾಪಾರಸ್ಥರು ತಮ್ಮ ಸಮ್ಮುಖದಲ್ಲಿ ಹೇಳಿದ್ದೇವೆ. ಸೊ ಎಲ್ಲ ವಿಚಾರ.
ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ಮಾತನಾಡಿ, ಈ ಬಗ್ಗೆ ಐಆರ್ಬಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಅವರೊಂದಿಗೂ ಚರ್ಚೆ ನಡೆಸುತ್ತೇವೆ. ಪಟ್ಟಣದ ಒಳಗೆ ನಿಯಮಾವಳಿ ಪ್ರಕಾರ ಇಲ್ಲದಿರುವ ಗೂಡಂಗಡಿ ತೆರವುಗೊಳಿಸುತ್ತೇವೆ. ಪಟ್ಟಣದ ಟ್ರಾಫಿಕ್ ಸಮಸ್ಯೆಗೂ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
I R B ಅಧಿಕಾರಿಗಳನ್ನ ಕರೆಸಿ ಅವರೊಟ್ಟಿಗೆ ನಾವೊಂದು ಮೀಟಿಂಗ್ ಮಾಡಿ ಬೆಸ್ಟ್ ಪಾಸಿಬಲ್ ಆ್ಯಕ್ಷನ್ ಏನು ತಗೊಳ್ಳಿಕ್ಕಾಗ್ತದೆ ಅಂತ ಹೇಳೋ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಯಾಕಂತಂದರೆ ಅದು ಅವರ ಅಂಡರ್ನಲ್ಲಿ ಬರ್ತದೆ, ನ್ಯಾಷನಲ್ ಹೈವೇ ಅಂಡರ್ನಲ್ಲಿ ಬರೋದ್ರಿಂದ ಈಗ ನಾವು ಅವರನ್ನು ಒಂದು ಕನ್ಸಲ್ಟೇಷನ್ ಮಾಡಿಕೊಂಡು ನಾವೊಂದು ಆ್ಯಕ್ಷನ್ ತಗೊಳ್ತೇವೆ. ಹಾಗಂತೇಳಿ ಹೊನ್ನಾವರ ಪಟ್ಟಣದ ಒಳಗೆ ಏನಿದೆ ಅದು ನಮ್ಮ ನಾರ್ಮ್ಸ್ ಏನಿದೆ, ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ, ಅದರ ಪ್ರಕಾರ ಇಟ್ಟು ಬಾಕಿದನ್ನೆಲ್ಲ ನಾವು ತೆಗಿತೇವೆ. ಇದು ಹಂಡ್ರೆಡ್ ಪರ್ಸೆಂಟ್. ಬಟ್ ಹೈವೇಲಿ ಇದು ಮಾಡಬೇಕಾದ್ರೆ ನಾವು I R B ಅವ್ರನ್ನ ಕನ್ಸಲ್ಟ್ ಮಾಡ್ತೇವೆ. ಅವರಿಗೆ ನಾವು ಲೆಟ್ರ್ ಮಾಡ್ತೇವೆ. ಅವ್ರ ಹತ್ರ ಒಂದು ಮೀಟಿಂಗ್ ಫಿಕ್ಸ್ ಮಾಡಿಕೊಂಡು ಅವರ ಅವರನ್ನು ಇಟ್ಟುಕೊಂಡು ಏನು ಮಾಡ್ಬೋದು ಅಂತ ಹೇಳೋ ಬಗ್ಗೆ ವಿಚಾರ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅಶೋಕ್ ಕುಮಾರ್, ಉಪಾಧ್ಯಕ್ಷ ರಾಘವೇಂದ್ರ ನಾಯ್ಕ್, ಕಾರ್ಯದರ್ಶಿ ಹರೀಶ್ ಮೇಸ್ತಾ, ಕೇಶವ್ ಮೇಸ್ತಾ, ನಿತ್ಯಾನಂದ್ ಫಾಲೇಕರ್, ನೂರಾರು ಸಂಖ್ಯೆಯ ಬೀದಿ ಬದಿ ವ್ಯಾಪಾರಸ್ಥರು ಇದ್ದರು.